ಹೆಂಗಸರಿಗೆ ಮನೆಯಲ್ಲಿ ಸಿಕ್ಕಾಪಟ್ಟೆ ಕಾರ್ಯ ಕಾರ್ಯ ಅಂತಿದಂಗೆನೆ ಹಬ್ಬ ಅಂತ ಅಂದ್ರೆ ಬಂದು ಹೆಬ್ಬಾಕ್ಲಲ್ಲಿ ಕುಂತಿರ್ತದೆ. ಬರೋ ಹಬ್ಬನ ಅವ ಹಂಗೆ ಕರ್ಸ್ಕರಿಕಾದದ. ದೇವ್ರು ದಿಂಡ್ರು ಅವ್ರನ್ನೆಲ್ಲ ಮಾಡ್ಬೇಕಾದ್ರೆ ಭಗವಂತ ಯಾತಕ್ಕೆ ಅಂತಂದ್ರೆ ಒಪ್ಪು ಪುಣ್ಯನ ನಿಮ್ಗೆ ಕೊಟ್ಟಿದ್ದನಂತೆ. ಯಾಕೆಂದ್ರೆ ಮಡಿ ಮೈಲ್ಗೆ ಆಚಾರ ವಿಚಾರ ಉಡುಗೆ ತೊಡುಗೆ ಬಹಳ ಚೆನ್ನಾಗಿ ನೀವೇನೆ ಚೆನ್ನಾಗಿ ನೋಡ್ಕರರು, ಚೆನ್ನಾಗಿ ದೇವ್ರು ದಿಂಡ್ರೆಲ್ಲ ಮಾಡ್ತಾರೆ ಭಕ್ತಿಯಿಂದ ಅಂತ. ಅಕ್ಕದಿರು ಮನೇಲಿ ತಾರ್ಸಿ ಗುಡ್ಸಿ ಅಂತ ಮಾಡ್ತಾರೆ ನೋಡ್ಬೇಕು. ಪಾಪ ಅದ್ರ ಕಷ್ಟ ಅಷ್ಟಿಷ್ಟಲ್ಲ. ಯಾತಕ್ಕೆ ಅಂದ್ರೆ ಅವ್ವ ಅಕ್ಕದಿರು ಮನೇಲಿ ಒಂದ ಎರಡ ಗಂಡಸರು ಯಾವ ಏಟಿಗೂ ಸಿಗುದಿಲ್ಲ ಇಂಥವಕ್ಕೆ. ಮನೇಲಿ ಏನಾರ ತಾರ್ಸಿ ಗುಡಿಸಿ ಮಾಡಿ ಬಂದು ಕೊಟ್ಟರೆ ನಿಮ್ಮ ಯಾವುದೇ ಕಾರಣಕ್ಕೂ ಸೇರೋದಿಲ್ಲ. ಹೆಂಗಸರು ಕೆಲಸ ಅಲ್ವಾ ಅದು, ಮಾಡ್ಕರಿ ಮಾಡ್ಕರಿ ನೀವೇ ಮನೇಲಿ ಅಂದ್ಬಿಟ್ಟು ಹೊಂಟೋಗ್ಬಿಡ್ತಾರೆ. ಪಾಪ ನಿಮ್ ಕಷ್ಟ ಹೇಳಕ್ ತೀರ್ದು. ಯಾತಕ್ಕೆ ಅಂತಂದ್ರೆ ಎಲ್ಲಾರ ಮನೆಗಳಲ್ಲವೇ. ಆಮೇಲೇನು ಸುಮಾರಾಗಿ ಆರ್ ಸಿ ಸಿಗಳು ಸೀಟು ಗೀಟು ಅಂತಂದ್ರೆ ಹೆಂಗೋ ಬರ್ಲಮುಂಡಿಗಳು ತಕ್ಕಂದ್ರೆ ಹೆಂಗೋ ಬಳ್ಕೊಬಿಡ್ತಾರೆ ದುಂಬು ಗಿಂಬು ಆಗಿದ್ರೆ. ಈ ಕೈಯಂಚಿನ ಮನೆಗಳು ಏನಾರ ಆಗ್ಬಿಟ್ರಂತೂ, ನಾಡಂಚಿನ ಮನೆಗಳೇನಾರ, ಅದರಲ್ಲವೇ ರೋಡ್ ಪಕ್ಕದ ಮನೆಗಳೇನಾರ ಆಗ್ಬಿಟ್ರಂತೂ ಅವ್ವಾ ದುಂಬೊಡಿವಾಗ ಯಾರ ಬಂದಿ ನೋಡ್ಬಿಟ್ರಂತೂ ಅಕ್ಕನ ಅಂತರ ಕಟ್ಟಿಸ್ಕರದೆ ಅವರು. ಹ್ಮ್ ಯಾಕೆಂದ್ರೆ ಕೈಲಿ ಒಂದು ಬರ್ಲಮುಂಡಿ ಇಟ್ಕೊಂಡು ತಲೆಗೆ ಒಂದು ಬಟ್ಟೆಯ ಕಟ್ಕೊಬಿಟ್ಟುದಿಯೇ, ಹೊರಗಡೆಯಿಂದವ ಯಾರ ಅಕ ಅಂತ ಬಂದ್ರೆ ಯಾರಪ್ಪ ಅಂತ ತಿರುಗಿದ್ರೆ ಹಂಗೇನೆ ಅವಳೆ ಚೌಡವನ್ ನೋಡ್ದಂಗ ಐತೆ. ಹಂಗೆ ದುಮ್ಯಾಲ್ ನೀವಿದ್ದರು ನಿಮ್ಯಾಲ್ ದುಂಬಿದ್ದದು ಒಂದೂ ಗೊತ್ತಾಗೋದಿಲ್ಲ. ಅವ ನಿಮ್ದು ಅಮಯ, ನೀವು ಯಾರೂ ಬೇಜಾರು ಮಾಡ್ಕೋಬೇಡಿ. ಯಾತಕ್ಕೆ ಅಂದ್ರೆ ನಿಮ್ ನಿಮ್ಮೂರ್ ಕಡೆಗೆ ಹಂಗೆ ಹಂಗೆ ದುಂಬು ಧೂಳು ಹೊಡೆದರೋ ಗೊತ್ತಿಲ್ಲ, ನಮ್ಮೂರ್ ಕಡೆಗೆ ಮಾತ್ರ ಹಿಂಗೆ ಯಾಕನವ ಏನ ಕೈಲಿ ಹಿಡ್ಕೊಬಿಟ್ಟದ್ಯ ಬರ್ಲಮುಂಡಿಯ ತಕ್ಕಂದು ಹಿಂಗೆ ಹೊಡ್ಕೊಂಡು ಹೊಡ್ಕೊಂಡು ಆ ದುಂಬೆಲ್ಲ ತುಂಬ್ಕೊಂಡಿರ್ತದೆ. ಬರ್ಲಮುಂಡಿಯ ಕೆಳಕ ಹಾಕ್ಬಿಟ್ಟದೆ, ತಲೆ ಕಟ್ಟಿರೋ ಬಟ್ಟೆಯ ಒದರ್ಬಿಟ್ಟು ಮೂಗುಂಡ್ರು ಅಂಡೆ ಒಳಕ್ಕೆ ಕೈಯ ಹಾಕಿದ್ರೆ ನೊಗ ನೊಗ ಬಂದಂಗ ಬರ್ತಾ ಇರುತ್ತೆ ಕಿತ್ಕೊಂಡು. ಯಾಕೆಂದ್ರೆ ಆ ಮಟ್ಟ ಕಷ್ಟ ಬೀಳ್ತೀರಿ ಅವ್ವ. ಗಂಡಸ್ರು ಯಾರು ಬರೋದಿಲ್ಲ ನಿಮ್ಗೆ ದುಂಬೊಡ್ಕೊಡಿಕೆ. ಏನಾರ ಬರೀ ವಸಿ ದುಂಬೊಡ್ಕೊಡ್ರಿ ಅಂತಂದ್ರೆ ನಮ್ ಕೆಲ್ಸವಾದು ಅವೆಲ್ಲ ಆಗೋದಿಲ್ಲ. ಬೇಕಾದ್ರೆ ಇನ್ನೊಂದೆರಡು ಸಾಮಾನು ಜಾಸ್ತಿ ಬೇಕಾದ್ರೆ ಹೇಳೋ ತಂದು ಕೊಟ್ಬಿಡ್ತೀವಿ. ಅಮ್ಮ ದುಂಬು ಗೆಂಬು ಅಂತ ಹೇಳಿದ್ರೆ ನಮ್ಗೆ ಅವೆಲ್ಲ ಆಗೋದಿಲ್ಲ, ನಮ್ಗೆ ಕೆಮ್ಮು ತಡ್ಕೊಳ್ಳೋಕೆ ಆಗೋದಿಲ್ಲ ನಮ್ಗೆ ಅಂದ್ಬಿಟ್ಟು ಬಿದ್ದು ಓಡ್ಬಿಡ್ತಾರೆ ಹಂಗೇನೆ. ಅದಕ್ಕೆ ಏನು ಮಾಡಕ್ಕಾಗುದಿಲ್ಲ, ನೀವೇ ಕಷ್ಟ ಬೀಳ್ಬೇಕು. ದುಂಬು ದುಡ್ಡು ಹೆಂಗೋ ಹಂಗ ಸುಮಾರಾಗಿ ಹೊಡ್ಕೊಬಿಡದ ಅವ್ವ. ಈ ತಾರ್ಸಿ ಗುಡ್ಸಿ ಅಂತದೆಲ್ಲ ಅದ್ರ ಕಷ್ಟನೂ ಒಸಿಯಲ್ಲ. ಏನು ಒಸಿಯ ಕಷ್ಟ ಬೀಳೋದು ನೀವು ತಾನೇ. ಮನೇಲಿರೋ ಪಾತ್ರೆ ಪಗಡೆ ಪನವಾಸೆ ಎಲ್ಲ ತೆಗೆದು ಬೀದಿ ಒಳಿಕೆ ತುಂಬ್ಕೊಬಿಟ್ಟು ಅವ ನಿಮ್ ದಮ್ಮಯ್ಯ ನಾನು ಮೊದಲೇ ಹೇಳಿ ನಿಮ್ಮೂರ್ ಕಡೆಗೆ ಹೆಂಗೋ ನಮ್ಮ ಪ್ರಾಣ ಗೊತ್ತಿಲ್ಲ ಕಣ್ರವ, ನಮ್ಮೂರ್ ಕಡೆಗೆ ಮಾತ್ರ ಹಿಂಗೆ ಹಬ್ಬ ಹುಣ್ಣಿಮೆ ಜಾತ್ರೆ ಉತ್ಸವ ಅಂತಿದಂಗೆನೆ ಏನ ಅಟ್ಟದ ಮೇಲಿರೋ ಪಾತ್ರೆಗಳೆಲ್ಲ ತೆಗೆದು ಕೆಳಗೆ ಮಡಿಕತ್ತಾರೆ. ನಾನು ಸುಮಾರು ನೋಡ್ತೀನಿ, ಪಟ್ಟ ಹೆಂಗೆ ತೆಗ್ದಿ ಬೀದಿ ಒಳಿಕೆ ತುಂಬ್ಕೊಬಿಟ್ಟದಿಯೇ, ಈ ನಲ್ಲಿ ನೀರ್ ಬಿಡ್ತಾರಲ್ಲ ಅವ್ರ ಮನೆ ತಕ ಒಯ್ತಾನೆ ಇರದಿಯ. ಅಣ್ಣ ನೀರ್ ಯಾವಾಗ ಬಿಟ್ಟಿಯೇ?
ಅಣ್ಣ ಕುಡಿಕು ನೀರು ಮಡಿಕಂದಿಲ್ಲ ಕಣಣ್ಣ, ಎಲ್ಲ ನೀಚೆ ಮಡಿಕೊಬಿಟ್ಟಿವ್ನಿ ಅಣ್ಣ, ನೀರು ಯಾವಾಗ ಬುಟ್ಟಿಯೇ ಅನ್ಕೊಂಡು ಹೋಯ್ತಾನೆ ಇರೋದೆಯ ಹೋಯ್ತಾನೆ ಇರೋದೆಯ. ಪಾಪ ಅಣ್ಣ ಎಷ್ಟು ಜನಕ್ಕೆ ಅಂತ ಹೇಳನವ, ಹೇಳಿ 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 ಸಾಕಾಗೋಗಿರ್ತದೆ. ಸಂಜೆ ಹೊತ್ತಿಗಂತಾರೆ ಏನಂತ, ಅಕ್ಕ ಮೋಟ್ರ್ ಸುಟ್ಟೋಗ್ಬಿಟ್ಟದೆ ಕಣವ, ಇವತ್ತು ಬುಡೋಕ ಆಗೋದಿಲ್ಲ ಅಂತ ಅಂತಾರೆ. ಮುಗ್ದೋಯ್ತು. ಹಂಗಂದು ಹೇಳ್ತೀನಿ, ಯಾವ ಗ್ರಾಮ ಪಂಚಾಯತಿಯರು ಉಳ್ಕೊಳ್ಳೋದಿಲ್ಲ, ಯಾವ ಜಿಲ್ಲಾ ಪಂಚಾಯತಿಯರು ಉಳ್ಕೊಳ್ಳೋದಿಲ್ಲ, ಎಲ್ಲಾರನ್ನೇ ಏನ್ ಬೀದಿ ಒಳಗೆ ಗುಡ್ಸಿ ಗುಂಡಾಂತರ ಮಾಡಿ ಮಡಗ್ಬಿಡ್ತಾರೆ. ಹಂಗೆ ಯಾರನ್ನೂ ಉಳ್ಕೊಳ್ಳೋದಿಲ್ಲ. ಹಂಗೆ ಅಯ್ಯೋ ಅವ್ನ್ ತಿಥಿ ಮಾಡ ಹೋಗು ಹಾ ಅನ್ಕೊಂಡದ್ಯ ಪಾಪ ಅಣ್ಣನ ಕುಂತ್ ಕುಂತಿತ್ತವೆ ಉಂಟೋಗ್ಬಿಡ್ಬೇಕು ಅವರು, ಆ ಮಟ್ಟಕ್ಕೆ ಶಾಪ ಹಾಕ್ತಾರೆ. ಆಮೇಲೇನು ಕರ್ಗಿರೆಂಟ್ ಏನಾರ ಮಧ್ಯದಲ್ಲಿ ತೆಗೆದು ಬಿಟ್ಟ ಅಂತ ಅಂದ್ರೆ ಅದಕ್ಕೂ ಶಾಪವ ಹಾಕ್ತಾರೆ. ಪಾಪ ಅವ್ರೇನಾರ ಹೆಚ್ಚು ಕಮ್ಮಿ ಆಗಿ ತೊಂದರೆ ಗಿಂದ್ರೆ ಆದಾಗ ಕರೆಂಟ್ ತೆಗಿಯೋದು ಬೇಡವಾ? ಪಾಪ ಲೈನ್ ಮ್ಯಾನ್ಗಳ ಕಷ್ಟ ಅಷ್ಟಿಷ್ಟವ. ನಾವೇನೋ ನೆಮ್ಮದಿ ಮಳೆಗಿಳೆ ಉಯ್ತಾ ಇದ್ರೆ ಹೋಗಿ ಅಳಿ ಹೊಟ್ಟೆ ಒಳಗೆ ಸೇರ್ಕೊಬಿಡ್ತೀವಿ. ಪಾಪ ಅವ್ರು ಮಳೆಲೇ ನೆನ್ಕಂದದ್ದೆ, ಪಾಪ ಬಹಳ ಕಷ್ಟ ಬೀಳ್ತಾ ಇರ್ತಾರೆ. ಹ್ಮ್ ಎಲ್ಲಿ ಏನ್ ಲೈನ್ ಟ್ರಿಪ್ ಆಗಿ ಹೋಗಿದ್ದದೋ, ಅವ ಏನ್ ಮರಗಿರ ಬಿದ್ದೋಗಿದ್ದವೋ, ಹೆಂಗಾಗಿದ್ದವೋ ಪಾಪ ಅಂತ ಹುಡ್ಕದೆ ಪಾಪ ಅವ್ರ ಕಷ್ಟವಾಗಿ ಕುಂತಿರ್ತದೆ. ಹೊಟ್ಟಿಲ್ ಕುಂತ್ಕೊಂಡು ಅಕ್ಕ ಹೆಂಗ್ ಶಾಪ ಹಾಕ್ತಾರೆ ಅಂದ್ರೆ, ಅಯ್ಯೋ ಅವ್ನ ಕೈಯಿ ಮಿಣಿನ ಕಡಿಯ ಹೋಗು, ಈಗ್ಲೇ ತೆಗಿಬೇಕಾಗಿತ್ತ ಕರೆಂಟ್, ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ತೆಗ್ದಿದ್ರೆ ಅವ್ರ ಅಪ್ಪನ ಮನೆ ಗಂಟೆ ಏನಾರ ಹೋಯ್ತಿತ್ತ ಅಂದ್ಬಿಟ್ಟದೆ. ಪಾಪ ಅಣ್ಣವ್ರಿಗೆ ಹೊಸಿ ಶಾಪ ಆಗೋದಿಲ್ಲ. ಅದಕ್ಕೇನೆ ಹಂಗಂತ ಅಂತ ಅಂದೆ. ಯಾಕೆ ಅಂತಂದ್ರೆ ಅವರು ಬಹಳ ಕಷ್ಟ ಬೀಳ್ತಾರೆ, ಅವ್ರಿಗೂ ಗೌರವ ಕೊಡಬೇಕು ನಾವು, ಹೆಂಗ ಹೆಂಗೋ ಮಾತಾಡ್ಕೊಳ್ಳೋದಲ್ಲ. ಅದಕ್ಕೆ ಸುಮ್ಮನಂಗಂದೆ. ದಯವಿಟ್ಟು ನೀವ್ಯಾರೋ ತಪ್ಪು ತಿಳ್ಕೊಬೇಡಿ. ನಾನು ಮೊದಲೇ ಹೇಳಿನಿ, ನಿಮ್ಮೂರ್ ಕಡೆಗೆ ಹೆಂಗೋ ನಮ್ಮ ಅಪ್ರಾಣ ನನಗಂತೂ ಗೊತ್ತಿಲ್ಲ ಅವ ನಮ್ಮೂರ್ ಕಡೆಗೆ. ಅದ್ರಲ್ಲವೇ ನಮ್ಮ ಅವ್ವಿದ್ದಳು ಈಗ ಉಪವಾಸ ಮಗ ನೀನ್ ಇದ್ದಂಗೆ ಒಂಚೂರು ಅಟ್ಟ ಕಿತ್ಕೊಟ್ಬಿಟ್ಲೆ ಬೆಳಿಕ ಬಿಡ್ತೀನಿ ಅಂತ ಅಂದ್ಲು. ಅಟ್ಟದಲ್ಲಿ ಪಾತ್ರೆ ಒಳ ಹೆಂಗ್ ಮಡಗಿರ್ತಾರೆ ಅಂತ ಅಂತಂದ್ರೆ ದುಂಬು ಧೂಳು ಆಗ್ದಂಗಿರ್ಲಿ ಅಂತ ಅದ್ರ ಮೇಲೆ ಹಳೆ ಗೋಣಿ ಚೀಲ, ತಾಟು, ಸೀರೆ ಎಲ್ಲ ಒಸ್ಸಿ ಬಹಳ ಉಪಚಾರದಲ್ಲಿ ಮಡಗಿರ್ತಾರೆ. ಆದ್ರೂ ವರ್ಷಕ್ಕೊಂದ್ಸಲಿ ಅವನ್ನೆಲ್ಲ ತೆಗಿಬೇಕು, ತೊಳಿಬೇಕು, ತಿರ್ಗಾ ತಕೋಗ್ ದಬಾಕ್ಬೇಕು. ನಾನು ನಮ್ಮ ಅವ್ವನ್ಗಂದೆ, ಅವ ವರ್ಷದಲ್ಲಿ ಅವನ ಒಂದ್ಸರಿ ಉಪಯೋಗಿಸವಿಲ್ಲ, ಏನೂ ಇಲ್ಲ, ಸುಮ್ನೆ ಯಾಕವ ತೊಳೆದಿಯೇ ಅಂತ ಅಂದೆ. ಅದಕ್ಕೆ ನಮ್ಮ ಅವ್ವಂದ್ಲು, ಲೇ ಉಳಿ ಹಾಕ್ಬೇಕು ಕಲವಕ್ಕೆ ಉಳಿಯ ಅಂತ ಅಂದ್ಲು. ನಾನಂದೆ, ಉಳಿ ಹಾಕ್ಬೇಕಾ, ಒಂದ್ ಚೌರಿಗೆ ನೀರು ಹುಣಸೆಹಣ್ಣು ಕೊಡು, ನಾನು ಅವಕ್ಕೆ ಅಲ್ಲೇ ಉಳಿ ಹಾಕ್ತೀನಿ ಅಂತ ಅಂತಂದೆ. ನಮ್ಮ ಒಂದು ಅಪ್ಪ ನಿನ್ ಜೊತೆಲಿ ಆಡ್ಕೊಂಡು ಹೋದ್ರೆ ಅಷ್ಟೇ ಹೋಗು, ನಾನೇ ಹೆಂಗೋ ಬೆಳಿಕತ್ತೀನಿ ಕಣ್ ಹೋಗು ಅಂತ ಅಂದ್ಬಿಟ್ಟಿದೆ. ಅವಳೇ ಬೆಳಿಕಂದ್ಲು. ಅದಕ್ಕಂಗಂತ ಅಂದೆ. ಯಾತಕ್ಕೆ ಕೇಳ್ದೆ ಅಂತಂದ್ರೆ, ಅವ್ವ ಗಂಡಸರು ಹಬ್ಬ ಹುಣ್ಮೆ ಅಂತ ಅಂತ ಅಂತಂದ್ರೆ ನಾವೇನು ಅಂತಂದ್ರೆ ಅಲ್ಲೂ ಕಡಿ ಚುಚ್ಕೊಂಡ್ ಮಾತ್ರ ಬರ್ತೀವಿ ಅಷ್ಟೇ. ಪಾಪ ಅದ್ರಿಂದಲೂ ಕಷ್ಟ, ಅಕ್ಕದಿರ ಕಷ್ಟ ಅಷ್ಟಿಷ್ಟಲ್ಲ. ಮನೇಲಿ ಏನೇ ಮಾಡ್ಬೇಕು ಅಂತಂದ್ರೆ ಎಲ್ಲನೂ ಮಾಡಿ ಕೊನೆ ಹೊತ್ತಿಗೆ ನಿಮ್ಗೆ ಏನೂ ಉಳಿಯುವುದಿಲ್ಲ. ಏನಾರ ಕೊನೆಯಲ್ಲಿ ಏನಾರ ಉಳ್ದಿದ ಅದು ಉಳ್ದಿದ್ರೆ ಉಣ್ಣೋದು ಇಲ್ವಾ, ಉಣ್ಕರಪ್ಪ ನೀವೇ ಅಂತ ಇಕ್ಬಿಟ್ಟದೆ. ಹೆಂಗೋ ನಿರುಪಾರ ಕುಡ್ಕೊಂಡು ಹೆಂಗೋ ಮಳಿಕತ್ತಾರೆ. ಅದಕ್ಕೆ ಹೇಳ್ದೆ, ಕಷ್ಟ ಬೀಳರು ಅಕ್ಕದಿರು ಮನೆಯಲ್ಲಿ.
ಇರಬೇಕು. ಲಕ್ಷ್ಮೀರಂಗೆ ಮನೆಯಲ್ಲಿ ನೀವಿದ್ರೇನೆ ಅಮ್ಮ ಮನೆ ಸಂಸಾರ ಸಾಗೋದು. ಎಣ್ಣಿಲ್ಲದ ಮನೆ ಕಣ್ಣಿಲ್ಲದ ಬಾಳು ಅಂತ ಅಂತ ಅಂದ್ಬಿಟ್ಟು ಇರಬೇಕು. ಹೆಂಗಸರು ಹೆಣ್ಮಕ್ಳು ಪ್ರೀತಿಯಿಂದ ಹೋಯ್ತಾ ನಗ್ನಗ್ತಾ ಪ್ರೀತಿಯ ತುಂಬ ಮನೆ ತುಂಬ ಓಡಾಡ್ಕೊಂಡಿದ್ರೇನೆ ಚಂದ. ಅದಕ್ಕೆ ಕೇಳಿದೆ, ಸಮಾಜದಲ್ಲಿ ಹೆಣ್ಣಿಗೆ ಅಷ್ಟೊಂದು ಗೌರವ ಅಂತ. ಕಷ್ಟ ಬೀಳೋರು ಸಂಸಾರದ ಭಾರವನ್ನು ಹೊರರು ಸಹ ಹೆಚ್ಚು ನೀವೇನೆ ಅಂತೇಳಿ. ಗಂಡಸರು ಏನೇ ಮಾಡ್ತಿದ್ರು ಮುಂದಿನ ಒಂದು ನಾಲ್ಕು ದಿವಸ ಉಳಿತಾಯ ಮಾಡಿದ್ರೆ ಇನ್ನೊಂದು ನಾಲ್ಕು ದಿವಸ ಕಾಲ ತಳ್ಬೋದು ಅಂತ ಅನ್ನೋ ಮನಸ್ಸನ್ನ ಇಟ್ಕೊಂಡು ಸಂಸಾರವನ್ನ ಸಾಗಿಸ್ತಾ ಇರ್ತಕ್ಕಂಥವ್ರು ಅಂತ ಹೇಳಿದೆ. ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡಿ.